ಈಗಾಗಲೇ ನಾನು ಹೋದ ಶುಕ್ರವಾರ ಕನಕದುರ್ಗಮ್ಮನ ಪೂಜೆ ಮಾಡೋದ್ರ ಮೂಲಕ, ಹಿರಿಯೆಲ್ಲ ಹಿರಿಯರ ಆಶೀರ್ವಾದ ಪಡ್ಕೊಳೋದ್ರ ಮೂಲಕ ಇವತ್ತು ಕಾಂಗ್ರೆಸ್ ಪಕ್ಷ ನನಗೆ Ballari ಲೋಕಸಭಾ ಅಭ್ಯರ್ಥಿಯಾಗಿ ನನಗೆ ಘೋಷಣೆಯನ್ನು ಮಾಡಿದೆ. ಹನ್ನೆರಡನೇ ತಾರೀಕು ಮಧ್ಯಾಹ್ನ ನಾನು ನಾಮಪತ್ರವನ್ನು ಸಲ್ಲಿಸ್ತಾ ಇದ್ದೀನಿ. ಈ ಒಂದು ಪತ್ರಿಕಾಗೋಷ್ಠಿ ಮೂಲಕ ಇವತ್ತು ಏನು ನನಗೆ ಅಭ್ಯರ್ಥಿಯಾಗಿ ಮಾಡಿದ್ದಾರೆ, ನಮ್ಮ ಪಕ್ಷದ ಹಿರಿಯರಾಗಿರ್ತಕ್ಕಂಥ ನಮ್ಮ ಮಾಜಿ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಅಧಿನಾಯಕಿ ಆಗಿರ್ತಕ್ಕಂಥ ಸೋನಿಯಾ ಗಾಂಧಿ ಮೇಡಮ್ ಅವರಿಗೂ, ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರಿಗೂ, ಎ ಸಿ ಸಿ ಅಧ್ಯಕ್ಷ ಆಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೂ, ಜೊತೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೂ ಮತ್ತು ಉಪಮುಖ್ಯಮಂತ್ರಿಗಳು ಪಕ್ಷದ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಸಾಹೇಬರಿಗೂ, ಜೊತೆಗೆ ಎಲ್ಲ ನನ್ನ ನಾಗೇಂದ್ರ ಅವರು, ಎಲ್ಲ ನನ್ನ Ballari ಜಿಲ್ಲೆ ಎಲ್ಲ ಶಾಸಕರು ಮತ್ತು ಇನ್ನಿತರ ಎಲ್ಲ ಸಚಿವರು ಕೂಡ ನಾನು ಕೃತಜ್ಞತೆಗಳನ್ನು ಇವತ್ತು ಸಲ್ಲಿಸ್ತಾ ಇದ್ದೀನಿ. ಜೊತೆಗೆ ಹನ್ನೆರಡನೇ ತಾರೀಕಿಗೆ ಕೂಡ ನಾಮಿನೇಷನ್ ನಾನು ಮಾಡ್ತಾ ಇದ್ದೀನಿ.
ಯಾರು ಬರ್ತಾ ಇದ್ದಾರೆ ಸರ್? ಕೆ ಪಿ ಸಿ ಸಿಯಿಂದ ಯಾರು?
ಇವತ್ತು ಕೆ ಪಿ ಸಿ ಸಿಯಿಂದ ನಮ್ಮ ಇವರು ಅಧ್ಯಕ್ಷರು ಬರ್ತೀನಂತ ಹೇಳಿದ್ದಾರೆ.
ಇನ್ನೂ ರೆಡಿ ಆಗ್ತಾ ಇದೆ, ಹೇಳ್ತೀವಿ.
ರೆಡಿ ಆಗ್ತಾ ಇದೆ, ಎಲ್ಲ ಟೂರ್ ಪ್ರೋಗ್ರಾಮ್ ರೆಡಿ ಆಗ್ತಾ ಇದೆ.
ಇಬ್ರು ಬರ್ಬೋದು, ಮುಖ್ಯಮಂತ್ರಿಯವರು.
ಇಬ್ಬರು ಮುಖ್ಯಮಂತ್ರಿಗಳು ಜೊತೆಗೆ ಉಪಮುಖ್ಯಮಂತ್ರಿಗಳು ಇಬ್ಬರು ಬರ್ತಕ್ಕಂಥ ಅವಕಾಶ ಇದೆ. ಜೊತೆಗೆ ಜಮೀರ್ ಅಹಮದ್ ಅವರು, ಇವರು ನಾಗೇಂದ್ರ ಅವರು, ಎಲ್ಲ ನಮ್ಮ ಜಿಲ್ಲೆ ಎಲ್ಲ ಶಾಸಕರು, ಎಲ್ಲರೂ ಮಾಜಿ ಹಾಲಿ ಎಲ್ಲರೂ ಕೂಡ ಪಕ್ಷದ ಪದಾಧಿಕಾರಿಗಳು ಎಲ್ಲರೂ ಕೂಡ ನಾವು ನಾಮಿನೇಷನಲ್ಲಿ ಇಲ್ಲಿ ಇರ್ತೀವಿ.
ಸರ್, ಈಗ ದೇಶಕ್ಕೆ ಗ್ಯಾರಂಟಿ ಏನು ಕೊಡ್ತೀರಿ, ಯೋಜನೆಗಳು ಕೊಡ್ತೀರಿ. ನೀವು Ballari ಗೆ ಸಂಸದರಾದ್ರೆ ಇಂಥವು ಮಾಡ್ತೀನಿ ಅಂತ ನಿಮ್ಮ ತಲೆಯಲ್ಲಿ ಏನಾದ್ರು ಆಲೋಚನೆಗಳಿದಾವ? ನಾನು ಇಂಥವು ಮಾಡ್ಕೊಡ್ತೀನಿ.
ಖಂಡಿತವಾಗ್ಲೂ ನಾನು ಅಲ್ಲಿ ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ನಾನು ಭರವಸೆಗಳನ್ನ ಕೊಡಲಿಕ್ಕೆ ನಾನು ಇಷ್ಟಪಡಲಿಲ್ಲ. ಯಾಕಂದರೆ ಅದನ್ನೇ ಇಟ್ಕೊಂಡು ಈಗಲೇ ಭರವಸೆ ಕೊಡ್ತೇನೆ. ಕೆಲವೊಂದೆಲ್ಲ ಈಗಿನ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತ ಇಪ್ಪತ್ನಾಲ್ಕರ ಮಟ್ಟ ಕರುಣಾಕರ್ ರೆಡ್ಡಿಯಿಂದ ಹಿಡ್ಕೊಂಡು ಶಾಂತ ಅವ್ರನ್ನ ಅಕ್ಕನಾದಂಥ ಶಾಂಕ ಶಾಂತಕ್ಕನವ್ರನ್ನ ಹಿಡ್ಕೊಂಡು, ಜೊತೆಗೆ ಶ್ರೀರಾಮುಲು ಅವರು ಅವರು ಸೇರಿ ದೇವೇಂದ್ರಪ್ಪನವ್ರು ಸೇರಿ ಅವರು ಸರಿಯಾಗಿ ಪ್ರೋಗ್ರಾಮೇ ಮಾಡಿಲ್ಲ. ಯಾಕಂದರೆ ಇಲ್ಲಿ ನಮ್ಮದು ನಾಲ್ಕು ಲಕ್ಷ ಕೋಟಿ ನಾಲ್ಕು ಲಕ್ಷ ಕೋಟಿ ಕೇಂದ್ರಕ್ಕೆ ಹೋಗ್ತದೆ ನಮ್ದೆಲ್ಲ ಇಲ್ಲಿಂದ ಕರ್ನಾಟಕ ರಾಜ್ಯದಿಂದ. ಅದರಿಂದ ನಮಗೆ ಕೇಳು ಈ ಒಂದು ಎನ್ ಡಿ ಆರ್ ಎಫ್ ಅದೆಲ್ಲ ಸೇರಿ ಐವತ್ತೆರಡು ಸಾವಿರ ಕೋಟಿ ವಾಪಸ್ ಬರ್ತಾ ಇದೆ. ಇನ್ನು ಉಳಿಕೆ ಅವಕ್ಕೆ ಅಸೆಟ್ ಕ್ರಿಯೇಟ್ ಮಾಡಬೇಕು. These are logic. ಇದರಲ್ಲಿ ಅಸೆಟ್ ಕ್ರಿಯೇಟ್ ಮಾಡಿ ರೈಲ್ವೆ ಪ್ರೋಗ್ರಾಮ್ಸ್ ಇರ್ಬೋದು, ಫ್ಲೈಓವರ್ಸ್ ಇರ್ಬೋದು, ಎನ್ ಎಚ್ಗಳು ಇರ್ಬೋದು, ಸ್ಕಿಲ್ ಪ್ರೋಗ್ರಾಮ್ಸ್ ಇರ್ಬೋದು, ಹೆಲ್ತ್ ಪ್ರೋಗ್ರಾಮ್ಸ್ ಇರ್ಬೋದು, ಎಜುಕೇಷನ್ ಪ್ರೋಗ್ರಾಮ್ಸ್ ಇರ್ಬೋದು, ರಾಷ್ಟ್ರೀಯ ಶಿಕ್ಷಣ ಅಭಿಯಾನ, ಇದೆಲ್ಲ ಬಹಳಷ್ಟು ಕಾರ್ಯಕ್ರಮಗಳಿದಾವೆ. ಹೆಡ್ ಆಫ್ ಅಕೌಂಟ್ಸ್ ಎಲ್ಲ ಭಾಳಷ್ಟು ಇದಾವೆ. ಅದರಲ್ಲಿ ಅವಕಾಶ ಇದೆ ಅವರಿಗೆ. I don't know but but ಅದನ್ನ ನೋಡ್ಕೋಬೇಕಾಗಿತ್ತು ಅವರೆಲ್ಲ. ಯಾಕಂದ್ರೆ ರಾಜ್ಯ ಸರ್ಕಾರದನ್ನ ಕೇಂದ್ರ ಸರ್ಕಾರದ ಇದು ರೆವೆನ್ಯೂ ನಾರ್ಮಲ್ ಎಕ್ಸ್ಪೆಂಡಿಚರ್ ಬರುತ್ತೆ, ರೆಗ್ಯುಲರ್ ಆಗಿ ಬರೋದು ಐವತ್ತೆರಡು ಸಾವಿರ ಕೋಟಿ ಬರುತ್ತೆ.
ಆ್ಯಕ್ಚುಲಿ ಈಗ ರೈಲ್ವೆ ಪ್ರೋಗ್ರಾಮ್ಸು ಅವೆಲ್ಲ ಭಾಳಷ್ಟು ಇವತ್ತೆಲ್ಲ ಇದಾವೆ, ಅದನ್ನ ಮಾಡ್ಕೊಂಡು ಮಾಡಬೇಕಾಗಿತ್ತು. ಅದರಲ್ಲಿ ಯಾವುದೇ ಕಣ್ಣಿಗೆ ಕಾಣಿಸ್ಲಿಲ್ಲ. ಈಗ ನೋಡ್ರಿ, ಪವರ್ ಪ್ಲಾಂಟ್ ಮಾಡಿದ್ರು. ಪವರ್ ಪ್ಲಾಂಟ್ ಕೇಂದ್ರ ಸರ್ಕಾರದಿಂದ ಬಂತು, ರಾಜ್ಯ ಸರ್ಕಾರದಿಂದನೂ ಬಂತು. ಸೋನಿಯಾ ಪ್ಯಾಕೇಜ್ ಕೂಡ ಹೆಲ್ತ್ ಪ್ರೋಗ್ರಾಮ್ಸ್ ಎಲ್ಲ ಮ್ಯಾಚ್ ಮಾಡಿ ಮಾಡಿದ್ದಾರೆ. ಡ್ರಿಂಕಿಂಗ್ ವಾಟರ್ಸ್ ಇರ್ಬೋದು, ಹಿಂಗೆ ಅನೇಕ ಕಾರ್ಯಕ್ರಮಗಳಿದ್ದು ಅದಕ್ಕೆ ಗಮನ ಹರಿಸ್ಲಿಲ್ಲ ಅವರೆಲ್ಲ ಕಂಪ್ಲೀಟ್ ಆಗಿ. ಈ ಹಿಂದೆ ಸ ನಮ್ಮ ಸಂಸದರಾಗಿರ್ತಕ್ಕಂಥ ಎಲ್ಲಾದರೂ ಕೂಡ ಅದನ್ನ ತಾಮ್ ತಾಮಂದ್ರಲ್ಲಿ ಸಕ್ಸಸ್ ಆಗಿದೆ ಅಂದ್ರೆ ಯಶಸ್ವಿ ಕಂಡಿದ್ರು. ಇವರು ಇಪ್ಪ ಸುಮಾರಾಗಿ ಇಪ್ಪತ್ತು ವರ್ಷದಿಂದ ಯಾವುದೇ ತಂದಿಲ್ಲ. ನಾನು ಇವತ್ತು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಮುಂದಿನ ದಿನಗಳಲ್ಲಿ ಇವ್ರು ಕೋಲ್ ಇವತ್ತು ನಮ್ಮ ಸುಧಾ ಕ್ರಾಸಿಂದು ಫ್ಲೈಓವರ್ಸ್ ಇರ್ಬೋದು, ಎನ್ ಎಚ್ಗಳು ಇರ್ಬೋದು, ಜೊತೆಗೆ ಸ್ಮಾರ್ಟ್ ಸಿಟಿ. ಇವತ್ತು ನೋಡ್ರಿ ಸ್ಮಾರ್ಟ್ ಸಿಟಿಗಳು ಎಲ್ಲಿದ್ದಾರೆ, ಎಲ್ಲಿದ್ದಾರೆ ಸ್ಮಾರ್ಟ್ ಸಿಟೀಸು? ಇವತ್ತು ಸಂಸದರ ಆದರ್ಶ ಗ್ರಾಮಗಳು ಅಂತ ಹೇಳಿದ್ರೆ ಎಲ್ಲಿ ಹೋಗಿದ್ದಾವೆ ಆದರ್ಶ ಗ್ರಾಮಗಳು?
ಸುಧಾ ಕ್ರಾಸ್ ಆಗ್ಬಿಟ್ಟಿದೆ.
ಇವೆಲ್ಲವೂ ಕೂಡ ನಾನು ಗಮನದಲ್ಲಿದೆ. ನಾನು ನಾಲ್ಕು ಬಾರಿ ಶಾಸಕನಾಗಿ, ಸಚಿವನಾಗಿ, ಒಬ್ಬ ವಿದ್ಯಾವಂತನಾಗಿ ನನಗೆ ಕಳಕಳಿ ಇದೆ. ಇವತ್ತು ಪಕ್ಷ ನನಗೆ ಟಿಕೆಟ್ ಕೊಟ್ಟಿದೆ. ಮುಂದಿನ ದಿನ ಸಮರ್ಥವಾಗಿ ಶಾಸಕರ ಅಭಿಪ್ರಾಯ, ಜಿಲ್ಲೆಯ ಅಭಿಪ್ರಾಯ, ಜೊತೆಗೆ ರಾಜ್ಯದ ಕೂಡ, not only district, I am concentrating even state also. ಇವತ್ತೇನು ಅನ್ಯಾಯ ನಡೀತಾ ಇದೆ, ಇವತ್ತೆಲ್ಲ ನಾಲ್ಕು ಲಕ್ಷದ ಐವತ್ತು ಸಾವಿರ ಕೋಟಿ ಲಕ್ಷ ಕೋಟಿ ಇವತ್ತು ಕೇಂದ್ರಕ್ಕೆ ಹೋಗ್ತಾ ಇದೆ, ನಮಗೆ ಐವತ್ತೆರಡು ಸಾವಿರ. ಜಿ ಎಸ್ ಟಿ ಇರ್ಬೋದು, ಅಂಥವನ್ನೆಲ್ಲ ಇವತ್ತು ರಾಜ್ಯಕ್ಕೆ ಏನು ಅನ್ಯಾಯ ನಡೀತಾ ಇದೆ ಅದನ್ನೂ ತರ್ತಕ್ಕಂಥದ್ದು, ಧ್ವನಿ ಎತ್ತಕ್ಕಂಥದ್ದು ಪಾರ್ಲಿಮೆಂಟಲ್ಲಿ ಮಾಡ್ತೀನಿ. ಜೊತೆಗೆ ಇಲ್ಲಿ ನಮಗೆ ರಿಂಗ್ ರೋಡ್ ಇರ್ಬೋದು, ಇವತ್ತು ನಮ್ಮ ಬಳ್ಳಾರಿದು ರಿಂಗ್ ರೋಡ್, ಈ ಕಡೆ ಒಂದು ರಿಂಗ್ ರೋಡ್ ಆಗಿದೆ, ಈ ಕಡೆ ರಿಂಗ್ ರೋಡ್, ಇವೆಲ್ಲ ಕುಂತ್ಕೊಂಡು ನಾವೆಲ್ಲ ಪ್ಲಾನ್ ಮಾಡ್ಕೊಂಬಿಟ್ಟು ಕೇಂದ್ರ ಸರ್ಕಾರ ಇದು ಅಸೆಟ್ ಕ್ರಿಯೇಟ್ ಮಾಡ್ತಾರೆ. ಅಸೆಟ್ ಕ್ರಿಯೇಟ್ ಮಾಡೋದಕ್ಕೆ ಅದು ಅವಕಾಶ ಇದೆ. ಇದು ಐವತ್ತೆರಡು ಸಾವಿರ ಕೋಟಿ ಬೇರೆ, ಅಸೆಟ್ ಕ್ರಿಯೇಟ್ ಮಾಡೋದು ಬೇರೆ. ಹೆಲ್ತು, ಆಮೇಲೆ ಎಜುಕೇಶನ್ ಪ್ರೋಗ್ರಾಮ್ಸು, ಇನ್ಫ್ರಾಸ್ಟ್ರಕ್ಚರ್ನೆಲ್ಲ ಬರ್ತವೆ, ಸ್ಮಾರ್ಟ್ ಸಿಟೀಸ್ ಎಲ್ಲ ಬರ್ತವೆ. ಅದನ್ನೆಲ್ಲ ಕುಂತ್ಕೊಂಡು ಮುಂದಿನ ದಿನದಲ್ಲಿ ಖಂಡಿತವಾಗ್ಲೂ ಬಳ್ಳಾರಿ ಜನತೆ ವಿಶ್ವಾಸಕ್ಕೆ ಪ್ರೀತಿ, ಅದಕ್ಕೆ ನಾನು ಪಾದಕ್ಕೆ ಬಿದ್ದು ನಮಸ್ಕಾರ ಮಾಡಿದ್ದೀನಿ. ಆ ವಿಶ್ವಾಸನ ಉಳಿಸ್ತೀವಿ, ಎಲ್ಲರೂ ಸೇರಿ ಒಂದು ಫ್ಯಾಮಿಲಿ ತರ ನಾವು ಕೆಲಸ ಮಾಡ್ತೀವಿ.
ಸರ್, ಒಂದ್ ಕೊನೆ ಸರ್, ನೀವು ಬಹಳ ಇಂಪಾರ್ಟೆಂಟ್ ಕಂಟೆಂಟ್ ಹೇಳಿದ್ರಿ. ಇಲ್ಲಿವರೆಗೂ ಬಹುಶಃ ಯಾವ ಭಾಷಣದಲ್ಲೂ ನೀವು ಹೇಳಿಲ್ಲ, ಬಿಜೆಪಿಯಿಂದ ನಂಗೆ ಆಮಿಷ ಒಡ್ಡಿದ್ರು ಅಂತ. ಎರಡ್ ಸಾವಿರದ ಎಂಟು ಮತ್ತೆ ಎರಡ್ ಸಾವಿರದ ಹದಿನೈದು
ಹೌದು, ಖಂಡಿತವಾಗ್ಲೂ ಎರಡ್ ಸಾವಿರದ ಎಂಟರಲ್ಲಿ ಒಬ್ಬ ಅಧಿಕಾರಿನೇ ಕಳ್ಸಿದ್ರು ನನಗೆ, ಇಲ್ಲ ಅಂತ ಒಬ್ಬ ಅಧಿಕಾರಿನ ಕಳ್ಸಿದ್ರು.
ಅಧಿಕಾರಿಗೆ
ಅದು ಎಲ್ಲ ಹೆಸರು ಹೇಳಕ್ಕಲ್ಲ, ರಿಟೈರ್ಡ್ ಆಗಿದ್ದಾರೆ ಅವರು. ಕಳಿಸಿದ್ರು. ನಾನು ಹೇಳ್ದೆ, ನೋಡಿ sandur ಜನತೆ ನನಗೆ ಎಲ್ಲದೂ ಕೂಡ ವಿಶ್ವಾಸ ಇಟ್ಟು, ನಾನು ನಾನು ಹೇಳ್ದೆ ಅಂತ ಕೋಟಿಗಳು ನನ್ನ ಹತ್ರ, ನಾನು ಎಂಟುನೂರು ಕೋಟಿ ವರ್ಷಕ್ಕೆ ಟರ್ನ್ ಓವರ್ ನೋಡ್ದೆ ನಾನು ಮ್ಯಾನೇಜರ್ ಇದ್ದಾಗ, ಮ್ಯಾನೇಜರ್ ಫೈನಾನ್ಸ್ ಇದ್ದಾಗ ಎಂಟುನೂರ ಮೂವತ್ತು ಕೋಟಿ ಬ್ಯಾಲೆನ್ಸ್ ಶೀಟ್ ಫೈನಲ್ ಮಾಡಿರೋ ವರ್ಷಕ್ಕೆ ನಾನು ನನ್ನ ಎದೆಗೆ ಹೋಗಿದ್ದಾವೆ.
ಸರ್ ಕ್ಯಾಮ್ರಾ
ನನಗೆ ಜನ ಇವತ್ತು ನನಗೆ ಅಂದ್ರೆ ನಾನು ಬ್ಯಾಲೆನ್ಸ್ ಶೀಟ್ ಫೈನಲ್ ಮಾಡಿದ್ದು ನಾನೊಬ್ಬ ಫೈನಾನ್ಸ್ ಮ್ಯಾನೇಜರ್ ಆಗಿದ್ದಾಗ. ಇವತ್ತು ಎಲ್ಲ ನೋಡಿ, ಆದರೆ ಜನರ ವಿಶ್ವಾಸ ಇತ್ತಲ್ಲ, ಆ ಇವತ್ತೇನು ನನಗೆ ಜನ್ಮ ಕೊಟ್ಟಿದ್ರಲ್ಲ, ಅದಕ್ಕೆ ವಿಶ್ವಾಸಕ್ಕೆ ತಕ್ಕಂಗೆ ನಾನು ಯಾವತ್ತೂ ಕೂಡ ನಾವು ಸಣ್ಣ ಅವೆಲ್ಲ ನೋಡಿ, ಅವ್ರು ಏನು ಹೇಳಿದ್ರು, ಪಕ್ಷಕ್ಕೆ ಬಂದ್ರಿ ನಿನಗೆಲ್ಲ ಮಂತ್ರಿ ಮಾಡ್ತೀವಿ, ಅದೆಲ್ಲ ಮಾಡ್ತೀವಿ ಅಂತಂತೆಲ್ಲ ಹೇಳಿದ್ರು.
ಅವ್ರು ಎಷ್ಟು ಕೋಟಿ ಆಫರ್ ಮಾಡಿದ್ರು ಸರ್? ನೀವು ಕೋಟಿ ಅಂದ್ರೆ ಯಾರಿಗೆ ಕೇಳಿದ್ರು?
ನೀವು ಅದನ್ನೇ ಇದು ಮಾಡ್ಸೋದು ಬೇಡ ಅದೆಲ್ಲ, ಯಾಕಂದ್ರೆ ನಾವು ಇಷ್ಟು ಹೇಳಿದ್ವಿ, ಸಂವಿಧಾನದ ಮೌಲ್ಯಗಳು, ಪ್ರಜಾಪ್ರಭುತ್ವ ಮೌಲ್ಯಗಳು ಬಿಟ್ಟು ಒಂದು ಚುನಾಯಿತ ಸರ್ಕಾರ ಈ ಥರ ಮಾಡೋದು ಸರಿ ಇಲ್ಲ ಅಂತ ನಾನು ಎಕ್ಸ್ಪ್ರೆಸ್ ಮಾಡಿದ್ದೀನಿ. ಇದು ಒಳ್ಳೇದಲ್ಲ ಕೂಡ. ಅದು ಇವತ್ತು ಅದ್ರ ಸುಳಿ ಒಳಗೆ ಸುತ್ತಾರ್ಕೊಂಡು ಅವ್ರು ಸಾಯ್ತಾ ಇರೋದು. ಇದು ನೋಡ್ರಿ, fair and transparent majority government ಮಾಡಿದ್ದಂದ್ರೆ ನಮಗೆ ಸಂವಿಧಾನ, ಪ್ರಜಾಪ್ರಭುತ್ವ ಮೌಲ್ಯಗಳು ಇದ್ದಿದ್ದಕ್ಕೆ ನಾ ಇವತ್ತಿನ ದಿನ ನೂರ ಮೂವತ್ತಾರು ತಗೊಂಡಿರ್ತಕ್ಕಂಥದ್ದು. ಇವೆಲ್ಲ ಎರಡನೇ ಬಾರಿ ಕೂಡ ಒಬ್ರು ಆಫರ್ ಮಾಡಿದ್ರು ನಮ್ಮರೆ, ಬಾಬಾ ನಾವೆಲ್ಲ ಒಂದಾಗಿರೋಣ ನಮ್ಮ ಸಮಾಜ ಅಂತ ಗೊತ್ತಾಗುತ್ತೆ ಯಾರಂತಂತೇಳಿ.
ಅಂದ್ರೆ ಇರ್ಲಿ, ಎರಡ್ ಸಾವಿರದ ಹದಿನೆಂಟರಲ್ಲಿ ಫೋನ್ ಬಂದಿತ್ತು ನನಗೆ ಕೂಡ, ಇಲ್ಲ ನಾವೆಲ್ಲ ನಾನು ಬೇಕಾದ್ರೆ ಬಾರಪ್ಪ ಒಂದೇ ತಟ್ಟೆಲ್ಲಿ ಊಟ ಮಾಡೋಣ, ಆದ್ರೆ ಏನ್ ಬ್ರದರ್ ಗೊತ್ತಾಯ್ತಲ್ಲ, ಹಾ ಆದ್ರೆ ಪಕ್ಷದ ವಿಷಯದಿಂದ
ಏನಪ್ಪಾ ಅಂತ ಹೇಳಿದ್ರೆ
ಸರ್ ಹೇಳ್ಬೇಕು ಸರ್, ನೀವು ಗೊತ್ತಾಯ್ತಲ್ಲ ಗೊತ್ತಾಯ್ತಲ್ಲ ಅಂದ್ರೆ ನಮಗೆ ಗೊತ್ತಾಗತ್ತೆ, ಜನಗಳಿಗೆ ಗೊತ್ತಾಗಲ್ಲ.
ಅಪ್ಪ.
ಎಲ್ಲ ಗೊತ್ತಾಗುತ್ತೆ. ಇದೆಲ್ಲ ನೀವೆಲ್ಲ ಏನ್ ಮಾಡ್ತೀರಿ ಮಾಡಿಸಿ, ನಾನು ಸ್ವಲ್ಪ ನೇರವಾಗಿ ಮಾತಾಡ್ತೀನಿ, ನಾನು ಮೊದಲಿಂದ ನಂದೆಲ್ಲ
ಅಲ್ಲ, ಆದ್ರೂ
ಇದನ್ನ ಇಂಡೈರೆಕ್ಟ್ ಆಗಿ ಮಾತಾಡ್ತಿದ್ದೀರಲ್ಲ, ಇದನ್ನ
ಅದು ಹಾ
ಹಿಂಜರಿತಾ ಇದೀರಲ್ಲ
ಇಂಡೈರೆಕ್ಟ್ ಆಗಿ ಹೇಳ್ತಿದ್ದೀರ
ಇವೆಲ್ಲ ಪಕ್ಷದ ಯಾವುದು ಪಕ್ಷ
ನೀವು. ಹೆಸರು ಹೇಳಕ್ ಮುಜುಗರ ಯಾಕೆ ನಿಮ್ಗೆ? ನೀವು ಬಿಜೆಪಿನ ಹಳ್ಳಿಯಿಂದ ಡೆಲ್ಲಿವರೆಗೆ ಬೈಕ್ ಎತ್ತು ಹೋಗ್ತೀರಿ, ಅವ್ರು ಏನೋ ಆಮಿಷ ಹೊಡೆದಾಗ ಅವ್ರ ಹೆಸರು ಹೇಳಕ್ಕೂ ಹಿಂಜರಿತೀರಿ ನೀವು.
ಸರ್. ಮೋದಿನ ಭಯವಷ್ಟು ಶಕ್ತಿ ಇದೆ ನಿಮಗೆ
ನೋಡಿ, ನಾನು ಸಂವಿಧಾನದ ವ್ಯವಸ್ಥೆ ಒಳಗೊಬ್ಬ ವ್ಯಕ್ತಿನ ಹೇಳಿ ನಾನು ಇದಕ್ಕಂತಲ್ಲ, ಬಿಜೆಪಿಯವರು ದೊಡ್ಡ ಪ್ರಭಾವಿಗಳೇ ನನಗೆ ಫೋನ್ ಮಾಡಿದ್ರು.
ಅಲ್ಲ ಸರ್, ಮೋದಿ ಅವ್ರನ್ನೇ ಭಯವಷ್ಟು ಶಕ್ತಿ ಇದೆ ನಿಮಗೆ, ಇಲ್ಲಿ ಒಬ್ಬ ಲೋಕಲ್ ಲೀಡರ್ಗೆ ಹೆಸರು ಹೇಳಕ್ಕಾಗಲ್ಲ ಸರ್.
ನೋಡಿ, ನಾನು ಒಂದೇ ಒಂದು ಹೇಳೋದು, ಯಾವಾಗ್ಲೂ ಕೂಡ ಸಂವಿಧಾನದ ವ್ಯವಸ್ಥೆಯಲ್ಲಿ ಹೆಸರು ಹೇಳಲಿಕ್ಕೆ ಅದೆಲ್ಲ ಅವಶ್ಯಕತೆ ಇರಂಗಿಲ್ಲ. ನಾನು ಪ್ರಭಾವಿ ವ್ಯಕ್ತಿಗಳೊಬ್ರು ಆಫರ್ ಮಾಡಿದ್ರು, ಹಿಂಗಾಗಿ ನಾವು ಹೇಳಿದ್ವಿ ಯಾವತ್ತಿಗೂ ಕೂಡ ಜನರದ್ದು ವಿಶ್ವಾಸ ಇದೆ. ನಾನು ಯಾವತ್ತಿಗೂ ನಮ್ಮ ತಂದೆ ತಾಯಿ ಹೆಂಗ್ ಜನ್ಮ ಕೊಟ್ಟಿದ್ದಾರೆ, ನನಗೆ ಪಕ್ಷ ಕೊಟ್ಟಿದೆ, ಅವ್ರ ವಿಶ್ವಾಸಕ್ಕೆ ನಾವತ್ತು ನಾನು ದ್ರೋಹ ಮಾಡಲ್ಲ ಅಂತೇಳಿ ಇವತ್ತು ಕೆಲಸ ಮಾಡ್ಕೊಂಡು ಬಂದು ಪಕ್ಷನ ಇವತ್ತು ಎಲ್ಲರೂ ಸೇರಿ ನಾವೆಲ್ಲ ಗುರುತಿಸಿ ಇವತ್ತು ನಮಗೆ ಟಿಕೆಟ್ ಕೊಟ್ಟಿದ್ದಾರೆ. ಉದ್ದೇಶ ಇಷ್ಟೇ, ಎಂ ಪಿ ಅವರ ಒಂದು ಇಪ್ಪತ್ತು ವರ್ಷ ಫೇಲ್ಯೂರ್ಸು, ಕೇಂದ್ರ ಸರ್ಕಾರದ ಫೇಲ್ಯೂರ್ಸು, ನಮ್ಮ ಒಂದು ಕಾರ್ಯಕ್ರಮ ಜವಾಹರ್ಲಾಲ್ ಅವ್ರು ಇಟ್ಕೊಂಡು ಮನಮೋಹನ್ ಸಿಂಗ್ ಅವ್ರ ಮಟ್ಟ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ನಾವೆಲ್ಲ ಇಟ್ಕೊಂಡು ನಾವು ಇಷ್ಟೇ ಹೇಳೋದು. ಈ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ, ನಮ್ಮ ಕಾರ್ಯಕ್ರಮಗಳ ಮೂಲಕ ಮನವೊಲಿಸಿ ನಾವು ಮತದಾನ ನಾವು ಪಡ್ಕೊಂಡು ನಾವು ಸಂಸದ ಅಂದ್ರೆ ನಾವು ಪ್ರಧಾನಮಂತ್ರಿನ ನಾವು ಚಾಯ್ಸ್ ಮಾಡ್ತೀವಿ. ಆದ್ರೆ ಬಿಜೆಪಿ ಅವರು ಇವತ್ತು ಸಂವಿಧಾನ, ಪ್ರಜಾಪ್ರಭುತ್ವ ಮೌಲ್ಯಗಳು ಇವತ್ತು ಮಾಡಿ ಅದ್ರ ಬಗ್ಗೆ ಅಕೌಂಟಬಿಲಿಟಿನೇ ಹೇಳ್ತಾ ಇಲ್ರಿ ಅವರು. ಅಕೌಂಟಬಿಲಿಟಿ ಹೇಳ್ಬೇಕಲ್ಲ, ಇವತ್ತೇನು ಮ್ಯಾನಿಫೆಸ್ಟೋ ಇತ್ತು, ಏನು ನಾವು ಗ್ಯಾರಂಟಿಗಳು ಕೊಟ್ಟಿದ್ವಿ, ಅದ್ರ ಬಗ್ಗೆ ಹೇಳ್ಬೇಕು ದೇಶಕ್ಕೆ. ಅದನ್ನೆಲ್ಲ ಬಿಟ್ಕೊಂಡು ಇವತ್ತು ಜಾತಿ ಜಾತಿಗೆ ಇಕ್ಕೋದು, ಭಾವನೆಗಳು ಮಾಡೋದು, ಇವತ್ತು ಅದನ್ನೆಲ್ಲ ಬಿಟ್ಕೊಂಡು ಅವ್ರ ಜನರ ಪ್ರೀತಿ ವಿಶ್ವಾಸದಿಂದ ಓಟ್ ತಗೊಂಡು ಅವರು ಸಂಸದರಾಗಿ ಅವರು ಪ್ರಧಾನಮಂತ್ರಿನ ಆಯ್ಕೆ ಮಾಡಿ, ಇದು ಸಂಸ ಸಂ ಸಂವಿಧಾನದಲ್ಲೇ ಇರ್ತಕ್ಕಂಥದ್ದು. ಇದನ್ನ ನೀವು ಕೂಡ ಇದನ್ನ ಹೇಳ್ಬೇಕು ಅವ್ರಿಗೆ ಹೋಗ್ಬಿಟ್ಟು, ಫಸ್ಟ್ ಜನರಿಂದ ಆಯ್ಕೆ ಆಗ್ರಿ, ಆಮೇಲೆ ಪ್ರಧಾನಮಂತ್ರಿ ಮಾಡ್ರಿ. ಅದಕ್ಕೆ ಯಾಕಂದ್ರೆ ನೀವು ಒಂದು ಅಂಗ, ನೀವು ಕೂಡ ಪ್ರಜಾಪ್ರಭುತ್ವದಲ್ಲೇ ನೀವು ನಾಲ್ಕನೇ ಅಂಗ, ನೀವು ಕೂಡ ನಿರ್ವಹಿಸ್ಬೇಕಂತ ನಿಮ್ಮ ಮೂಲಕ ನಾನು ಜಿಲ್ಲೆ ಜನತೆನಲ್ಲಿ, ರಾಜ್ಯ ಜನತೆ, ದೇಶ ಜನತೆನಲ್ಲಿ ಕೂಡ ನಾನು ಮನವಿಯನ್ನ ಮಾಡ್ತಾ ಇದ್ದೀನಿ.